ಅಮಿತ್ ಶಾ ಅಂಬೇಡ್ಕರ್ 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 ಅಂತ ಹೇಳಿ ದಿನ ಬೆಳಗ್ಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತಾನೆ. ಅವನೊಬ್ಬ ನೀಚ, ಅವಿವೇಕಿ, ಅಜ್ಞಾನಿ. ಇವತ್ತಿಗೂ ಅವರು ಸಂವಿಧಾನವನ್ನ ಯಾವ ರೀತಿ
ಜಾತಿವಾದ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಜೈ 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 ಭೀಮ್. ನಮ್ಮ ಪ್ರತಿಭಟನೆಯನ್ನ ಬೆಂಬಲಿಸಿ ಅನಂತ್ ನಾಯಕ್ ಅವರು ಬಂದಿದ್ದಾರೆ, ಅವ್ರಿಗೂ ಭೀಮ ವಂದನೆಗಳು. ಅನಂತ್ ನಾಯಕ್ ಅವರು ದಯಮಾಡಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಈಗ ಕೃಷ್ಣಪ್ಪನವರು, ಕನ್ನಡ ಕೃಷ್ಣಪ್ಪನವರು ಒಂದೆರಡು ಸ್ಲೋಗನ್ ಹಾಕಿ ನಮ್ಮ ಅನಂತ್ ನಾಯಕ್ ಅವರು ಮಾತಾಡ್ಬೇಕಂತ ನಾನು ಕೇಳ್ಕೊಂತೀನಿ. ಜೈ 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 ಭೀಮ್. ಫೋರ್ ಟ್ವೆಂಟಿ ಅಮಿತ್ ಶಾ ಹೇಳಿ ಧಿಕ್ಕಾರ, ಫೋರ್ ಟ್ವೆಂಟಿ ಅಮಿತ್ ಶಾ ಹೇಳಿ ಧಿಕ್ಕಾರ, ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ, ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ನನ್ಗೆ ಒಂದು ಡೌಟ್, ನನ್ಗೆ ಒಂದು ಡೌಟ್.
ತಿರುಪತಿಯಲ್ಲಿರುವಂತ ಮತ್ತೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿರುವಂತ ಎಲ್ಲ ಖಜಾನೆಯನ್ನು ಖಾಲಿ ಮಾಡಿ ಇಡೀ ದೇಶದ ಬಡವರಿಗೆ ಹಂಚಿದ್ರೆ ಇಡೀ ದೇಶದಲ್ಲಿ ಬಡತನ ಇಲ್ಲೇ ಆಗುತ್ತೆ. ಇದೇ ನಮ್ಮ ಸ್ವಿಸ್ ಬ್ಯಾಂಕು. ಈ ಸ್ವಿಸ್ ಬ್ಯಾಂಕ್ ಅಲ್ಲಿರುವುದನ್ನ ಎಲ್ಲ ಹಣನ, ಒಡವೆಗಳನ್ನ ಎಲ್ಲವನ್ನು ಕೂಡ ಬಡವರಿಗೆ ಹಂಚಿದ್ದೆ ಆದ್ರೆ ದೇಶದಲ್ಲಿ ಬಡತನ ಇಲ್ಲೇ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಮ್ಮನ್ನ ಮತ್ತೆ ಹಳೆ ಕಾಲಕ್ಕೆ ತಳ್ಳಕ್ ಹೊರಟಿರ್ತಕ್ಕಂಥ ಈ ಅಮಿತ್ ಶಾ ಅಂತ ಒಬ್ಬ ಕೆಟ್ಟ ಗೃಹ ಮಂತ್ರಿ, ಅಲ್ಲಿನ ರೌಡಿ ಶೀಟು ಗಡೀಪಾರಾಗಿರುವಂತ ಗೃಹ ಮಂತ್ರಿಗಳಿಗೆ ಗತಿ ಇಲ್ಲ. ನಮ್ಮ ದೇಶಕ್ಕೆ ಆತನ ಗೃಹ ಮಂತ್ರಿ ಮಾಡಿದರೆ ನಾಚಿಕೆ ಆಗ್ಬೇಕು. ಅಂತ ಅಂತ ಯೋಗ್ಯ ಒಬ್ಬ ರೌಡಿಗೆ ಓಟ್ ಹಾಕಿ ಗೆಲ್ಸಿದ್ದಾರೆ ಅಂದ್ರೆ ನಮ್ಗೆಲ್ಲ ಕೂಡ ನಾಚಿಕೆ ಆಗುತ್ತೆ. ಬಾಬಾ ಸಾಹೇಬರು ಕೊಟ್ಟಂತ ಓಟಿನ ಹಕ್ಕನ್ನ ಇವತ್ತು ನಾವು ದುರ್ಬಳಕೆ ಮಾಡ್ತಾ ಇದ್ದೀವಿ ರೌಡಿಗಳಿಗೆ, ಗಡಿಪಾರಾದಂಥವ್ರಿಗೆ. ಮತ್ತೆ ನಮ್ಮನ್ನ ಹಳೆ ಕಾಲಕ್ಕೆ ಆಧುನಿಕ ಯುಗದಲ್ಲಿ ಬದುಕ್ತಾ ಇರುವಂಥದ್ದು. ಪ್ರಪಂಚದಲ್ಲಿ ಎಲ್ಲಿ ಏನೇ ಆದರೂ ಕೂಡ ಐದು ನಿಮಿಷದಲ್ಲಿ ನಾವೆಲ್ಲ ತಿಳ್ಕೊತಾ ಇದ್ದೀವಿ. ಅಂತ ಆಧುನಿಕ ಯುಗದಲ್ಲಿ ಬದುಕ್ತಾ ಇರುವಂತ ನಮ್ಮನ್ನ ಇವತ್ತು ನೀವು ಮತ್ತೆ ಸ್ವರ್ಗಕ್ಕೋಗಿ ನರಕಕ್ಕೋಗಿ, ಸ್ವರ್ಗ ಅನ್ನೋದು ಎಲ್ಲಿದೆ, ನರಕ ಅನ್ನೋದು ಎಲ್ಲಿದೆ ಅಂತ ನಮ್ಮನ್ನ ನಮ್ಮ ಕಿವಿ ಮೇಲೆ ಹೂವು ಇಡ್ತಾ ಇರ್ತಕ್ಕಂಥ ಅಮಿತ್ ಶಾ ಅವರನ್ನ ಈ ಕೂಡಲೇ ಸ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕು. ಕೈ ಬಿಟ್ಟು ಆ ಜಾಗಕ್ಕೆ ಯಾರನ್ನ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು ಅನ್ನೋದು. ಅದೇ ರೀತಿ ಇಡೀ ವ್ಯವಸ್ಥೆಯಲ್ಲಿ, ಕೇಂದ್ರದ ವ್ಯವಸ್ಥೆಯಲ್ಲಿ ಇವತ್ತು ಆರ್ ಎಸ್ ಎಸ್ ಇಂದ ಬಂದಂತ ಅನೇಕ ಜನ ಇರೋದ್ರಿಂದ ಈ ತರದ ಕೆಟ್ಟ ಮಾತುಗಳನ್ನ, ಕೋಮು ಗಲಭೆಗಳನ್ನ ಜನರ ವಿರುದ್ಧ ಎತ್ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಇಂಥ ಅಯೋಗ್ಯ ಕೆಟ್ಟ ರೌಡಿಗಳನ್ನ ನಾವು ಚುನಾವಣೆಯಲ್ಲಿ ಸೋಲ್ಸೋ ನಿಟ್ಟಲ್ಲಿ ಅಮಿತ್ ಶಾನ ರಾಜೀನಾಮೆ ನಾವೆಲ್ಲ ಸೇರ್ಕೊಂಡು ಪಡಿಬೇಕು. ಆ ಪಡೆಯೋ ತನಕ ಸತತವಾಗಿ ನಾವು ಹೋರಾಟ ಮಾಡಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಬಿಡುಗಡೆ ಚಿರತೆಯ ಗೆಳೆಯರು, ಮತ್ತೆ ಭೀಮ ಸಂಘಟನೆಯ ಒಕ್ಕೂಟದ ಎಲ್ಲ ಮುಖಂಡರುಗಳು ಕೂಡ, ಮತ್ತೆ ಎಲ್ಲ ಗೆಳೆಯರು, ಅನೇಕ ಜನ ಸ್ನೇಹಿತರುಗಳು, ಅವರ ಹೆಸರುಗಳು ಗೊತ್ತಿದೆ ಇರ್ಬೋದು. ಇವತ್ತು ಕೂಡ್ಲಿಂದ ಕೆಲವು ಗೆಳೆಯರು ಬಂದಿದ್ದಾರೆ. ನಮ್ಮ ಶ್ರೀನಿವಾಸ್ ಮತ್ತು ತಂಡ, ಅದೇ ರೀತಿ ನಮ್ಮ ಚನ್ನಬಸವ ಮತ್ತು ತಂಡ, ಮತ್ತೆ ನಮ್ಮ ಸೌಮ್ಯ ಮತ್ತು ಅವರ ತಂಡ, ಮತ್ತೆ ಉಮಾದೇವಿ ಮತ್ತು ಅವರ ಎಲ್ಲ ತಂಡಗಳು ಕೂಡ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಂದಿರುವಂತ ಎಲ್ಲ ಕೆಲವರು ಹೆಸರು ಬಿಟ್ಟಿರ್ಬೋದು, ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ತಾಯಂದಿರಿಗೆ, ಎಲ್ಲ ಅಣ್ಣ ತಮ್ಮಂದಿರು ಕೂಡ ಭೀಮ ವಂದನೆಗಳ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ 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 ಭೀಮ್. ಈಗ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಮದುವೆ ಮಾತಾಡ್ತಾರೆ.
ನಾವೆಲ್ಲರೂ ಸೇರಿ ಇವತ್ತು ಅವನ ವಿರೋಧ ಹೇಳ್ಬೇಕಾದ್ರೆ ದೇವ್ರನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾನೆ. ಅದೇ ನಮ್ಗೆ ದೇವರು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರೇ. ಈ ದೇಶಕ್ಕೆ ಸೂರ್ಯ ಹೆಂಗ್ ಸತ್ಯನೋ ಅದೇ ತರ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿಗಿಂತ ಹೆಚ್ಚು. ಈ ದೇ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವರುಗಳನ್ನ,
ನಾವು ಹೋಗೋಣ ಅಲ್ಲಿ ಅಣ್ಣ, ನಾವು ಅಲ್ಲಿ ಹೋಗೋಣ, ಮ ಅಲ್ಲಿ ಅಲ್ಲಿ ಹೋಗೋಣ,
ಮುಕ್ಕೋಟಿ ದೇವರುಗಳನ್ನ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹೋಗೋಣ ಸ್ವಲ್ಪ.
ಹಾಗಾಗಿ ನಿಮ್ಮ ಎಲ್ಲಾ ದೇವರಿಗಿಂತ ಶ್ರೇಷ್ಠ ದೇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದ್ರಲ್ಲಿ ನಮ್ಗೆ ಹೆಮ್ಮೆ ಅನ್ಸ್ಕೊ ಅಂತ ಅನ್ಕೊಳ್ತೇವೆ.
ನಾವು ಈ ಕಡೆ ನೋಡೋಣ, ಈ ಕಡೆ.
ಹಾಗಾಗಿ ಸ್ನೇಹಿತರೆ, ಏನಿವತ್ತು ಅಮಿತ್ ಶಾ ಹೇಳಿಕೆ ಒಂದ್ ರೀತಿಯ ಅವಿವೇಚನದ ಹೇಳಿಕೆಯಾಗಿ ನಾವು ಪರಿಗಣಿಸ್ತೇವೆ. ಈ ದೇಶದ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿಗೆ, ಆ ಗೃಹ ಮಂತ್ರಿಗೆ ಕಾನೂನು ಏನಂದ್ರೆ ಗೊತ್ತಿಲ್ಲ, ಪಾರ್ಲಿಮೆಂಟರಿ ಪಾರ್ಲಿಮೆಂಟರಿ ಪ್ರೊಸೀಜರ್ ಏನಂತಂದ್ರೆ ಗೊತ್ತಿಲ್ಲ. ಒಬ್ಬ ನೀಚನ್ನ ತಗೊಂಬಂದು ಇವತ್ತು ಗೃಹ ಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಒಬ್ಬ ಗಡೀಪಾರು ಗೋಪಾಲ್
ಅಂಬೇಡ್ಕರ್ನ ಒಂದು ಏಳು ಬಾರಿ ಜಪಿಸ್ತಾ ಇರ್ತಾರೆ ಅಂದ್ರೆ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಿನ ಜನ ಜಪಿಸ್ತಾನೆ ಇರ್ತಾರೆ ಅಂಬೇಡ್ಕರ್ನ. ಅಂಬೇಡ್ಕರ್ನ ನೆನೆಸ್ಕೊಂಡಿರೋ ದಿನ ಇಲ್ಲ, ಅಂಬೇಡ್ಕರ್ ಮಾತು ಹೇಳ್ದಿರೋ ದಿನ ಇಲ್ಲ. ಯಾಕಂದ್ರೆ ಅಂಬೇಡ್ಕರ್ ಕೊಟ್ಟಿರುವಂತದ್ದು ಸಂವಿಧಾನ. ಅವ್ರಿದ್ದಿದ್ದಕ್ಕೇನೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಟೀಮರ್ ಅವರು ಪ್ರಧಾನಿ ಆಗಿರೋದು. ಅವ್ರಿರೋದಕ್ಕೇನೆ ಈ ಬೇಕು ಅಮಿತ್ ಶಾ ಗೃಹ ಮಂತ್ರಿ ಆಗಿರೋದು. ಅವರಿಂದನೇ ಆ ಚೇರಲ್ಲಿ ಕೂತಿರೋದು. ಈ ಬೇಕೂಫ್ಗೆ ಅಂತ ಅರಿವಿಲ್ಲ. ಆದ್ರಿಂದ ನಾವು ಖಂಡಿಸ್ತೀವಿ. ಅವ್ರನ್ನ ಗಡಿಪಾರ್ ಮಾಡಬೇಕು. ಅವರ ಅವರ ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡಿಸ್ಬೇಕು, ಅವ್ರನ್ನ ಗಡಿಪಾರ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ. ಅಲ್ಲ ಅಲ್ಲ ನಮ್ಮ ಹೆಣ್ಣು.